ವೆಂಟೇಶ್ ಪುರೋಹಿತ್ ಅವರು ಗಣರಕ್ಷೆಯನ್ನು ಸ್ವೀಕರಿಸಬೇಕು ಹಾಗೆ ನಮ್ಮ ಶಿವತ್ಸ ಅವರು ಕೂಡ ಮಾಡಿದ್ದಾರೆ ಕಾನ್ಪುರದಲ್ಲಿ ಕೂಡ ಶಿಪಾಲಯಗಳಿಂದ ಗಣಮಂತರಕ್ಷೆ ಪಡೆಯಬೇಕು ಅವರ ತಂದೆ ತಾಯಿ ಬಂದಿದ್ದಾರೆ ಅವರು ಕೂಡ ಹಾಗೆ

ಮತ್ತೊಮ್ಮೆ ನಮ್ಮ ಪಾಠ ಆವರಣದ ಒಳಗಡೆ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಸಿದ್ಧವಾಗಿದೆ ಎಲ್ಲರೂ ಕೂಡ ಉಪಾಹಾರವನ್ನು ಸ್ವೀಕಾರ ಮಾಡಿಕೊಂಡೇ ಹೋಗ್ಬೇಕು ಅಂತ ತಿಳಿಸ್ತಾ ಇದ್ದಾರೆ ನಮ್ಮ ಪ್ರವೀಣ್ ಮೂರು ದಿವಸಗಳ ಕಾಲ ಅಖಂಡ ಸುಂದರವಾದ ಸೌಂಡ್ ಕೊಟ್ಟ ಪ್ರವೀಣ್ ಅವರು ಬೇರೆ ಬಂದು ಮತ್ತು ಅವರ ಸಹ ಸಹೋದ್ಯೋಗಿಗಳು ಕೂಡ ಶಿಪಾಲ ಬಲವಂತಾಕ್ಷತೆ ಪಡೆದಿರು ಒಂಬತ್ತು ದಿವಸಗಳ ಕಾರ್ಯಕ್ರಮ ಇಂದಿಗೆ ಮುಕ್ತಾಯವಾಗ್ತಾ ಇದೆ ಇನ್ನು ಒಂದು ಚಿಕ್ಕ ಕಾರ್ಯಕ್ರಮದೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ ವೃಂದಾವನದ ಆವರಣದಲ್ಲಿ ನಮ್ಮ ಪೂರ್ಣ ಪ್ರಜ್ಞೆ ವಿದ್ಯಾಭ್ಯರ ವಿದ್ಯಾರ್ಥಿಗಳು ಅಖಂಡ ಭಜನೆಯನ್ನೇ ನಡೆಸುತ್ತಿದ್ದಾರೆ ಆಸಕ್ತರು ಆ ಭಜನೆಯಲ್ಲೂ ಕೂಡ ಭಾಗವಹಿಸಬೇಕಾಗಿ ವಿನಂತಿ ಪಾಠಶಾಲೆಯ ಆವರಣದಲ್ಲಿ ಉಪಾಹಾರ ವ್ಯವಸ್ಥೆ ಇದೆ ಎಲ್ಲರೂ ಕೂಡ ಉಪಹಾರವನ್ನು ಸ್ವೀಕರಿಸಿ ಹೇಳಬೇಕಾಗಿ ವಿನಂತಿ ಛಾಯಾಚಿತ್ರ ಗ್ರಹಣದ ನಂತರದಲ್ಲಿ ನಮ್ಮ ಸೌಂಡ್ ಸಿಸ್ಟಮ್ನವರು ಹಾಗೂ ಅದ್ಭುತವಾಗಿ ಎಲ್ಲ ದೃಶ್ಯಗಳನ್ನು ಸೆರೆಹಿಡಿದಂತಹ ನಮ್ಮ ವಿಡಿಯೋಗ್ರಾಫರ್ ತಂಡವು ಕೂಡ ಗುರುಗಳ ಗುರುಗಳಿಂದ ಅಣುಕೆಯನ್ನು ಸ್ವೀಕರಿಸಬೇಕು ಈ ಒಂಬತ್ತು ದಿವಸಗಳ ಕಾರ್ಯಕ್ರಮ ಅದು ಇಷ್ಟು ವರ್ಷ ನಮ್ಮ ಗುರುಗಳ ಆರಾಧನೆಯ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮಗಳು ಸುಮಾರು ಎಂಬತ್ತು ಸಾವಿರ ಒಂದು ಲಕ್ಷದವರೆಗೆ ಅದು ನಮ್ಮ ವಿಶ್ವೇಶವಾಣಿ ಯೂಟ್ಯೂಬ್ ಚಾನಲ್ ಪೂರ್ಣಪ್ರಿ ವಿದ್ಯಾಪೀಠ ಫೇಸ್ಬುಕ್ ಲೈವ್ ಮೊದಲ ಮೊದಲಾದ ಚಾನಲ್ಗಳಲ್ಲಿ ಸುಮಾರು ಎಂಬತ್ತು ಸಾವಿರ ಒಂದು ಲಕ್ಷದವರೆಗೆ ವೀಕ್ಷಣೆ ಆಗ್ತಾ ಇತ್ತು ಆದರೆ ಈ ಬಾರಿಯ ಒಂದು ಕಾರ್ಯಕ್ರಮ ನಮ್ಮ ವಿಶ್ವೇಶವಾಣಿ ಪೂರ್ಣಪ್ರಜ್ಞ ಪಂಚಮ ವಿದ್ಯಾಪೀಠ ಈ ಆನ್ಲೈನ್ ಮಾಧ್ಯಮಗಳ ಮೂಲಕವಾಗಿ ಸುಮಾರು ನಿಖರವಾದ ಮಾಹಿತಿ ಹೇಳ್ತೇವೆ ಮೂರೂವರೆ ಲಕ್ಷ ಜನರು ಅಂದರೆ ಈ ಹಿಂದಿನ ವರ್ಷಗಳಲ್ಲಿ ಎಷ್ಟು ವೀಕ್ಷಣೆ ಆಗ್ತಾ ಇತ್ತು ಅದಕ್ಕಿಂತಲೂ ಕೂಡ ನಾಲ್ಕು ಪಟ್ಟು ಅದರ ವೀಕ್ಷಣೆ ಆಗಿದೆ ಅಂದರೆ ಈ ಕಾರ್ಯಕ್ರಮ ಎಷ್ಟು ಜನಪ್ರಿಯವಾಗಿದೆ ಅನ್ನೋದು ಎಲ್ಲರಿಗೂ ತಿಳಿದು ವಿಚಾರ ಸುಮಾರು ಮೂರುವರೆ ಲಕ್ಷ ಜನ ಆ ವಿಶ್ವೇಶವಾಣಿ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಹಾಗೂ ಪೂರ್ಣ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುವ ಮೂಲಕವಾಗಿ ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಇದ್ದವರಾಗಿ ಇದ್ದರೂ ಕೂಡ ಕಾರ್ಯಕ್ರಮವನ್ನು ವೀಕ್ಷಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ ಆ ಬೇರೆ ಊರಿನಲ್ಲಿ ವೀಕ್ಷಣೆ ಮಾಡುವರು ಕೂಡ ಬೆಂಗಳೂರಿಗೆ ಬಂದಾಗ ಒಮ್ಮೆಯಾದರೂ ನಮ್ಮ ಪೂರ್ಣಪ್ರಜ್ಞೆ ವಿದ್ಯಾಪೀಠದ ಗುರುಗಳ ಸಂವಿಧಾನಕ್ಕೆ ಬಂದು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿಕೊಂಡು ಹೋಗಬೇಕೆಂಬುದಾಗಿ ಮೂಲಕವಾಗಿ ಪ್ರಾರ್ಥನೆ ಇದ್ದೇವೆ ನಮ್ಮ ಛಾಯಾಗ್ರಹಣವನ್ನು ಮಾಡಿರತಕ್ಕಂತಹ ನರಸಿಂಹ ಮತ್ತು ಅವರ ತಂಡದವರು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷರೆಯನ್ನು ಮತ್ತು ಶೇಷ ವಸ್ತುಗಳನ್ನು ಸ್ವೀಕಾರ ಮಾಡಬೇಕಾಗಿ ಪ್ರಾರ್ಥನೆ ಅದೇ ರೀತಿಯಲ್ಲಿ ಸೌಂಡ್ ಸಿಸ್ಟಮ್ನವರು ಮತ್ತು ಉದಯ ಮಲೆಯವರು ದಯವಿಟ್ಟು ಉದಯ ಮಲೆಯವರು ಇದೆ ಬರಬೇಕಾಗಿ ವಿನಂತಿ ಈ ಬಾರಿಯ ಕಾರ್ಯಕ್ರಮವನ್ನ ಬರೀ ಒಂದು ಇನ್ವಿಟೇಷನ್ ಮೂಲಕ ಅಲ್ಲದೇನೆ ಪ್ರತಿ ಹೊತ್ತಿನ ಪ್ರತಿ ಕಾರ್ಯಕ್ರಮವನ್ನು ಕೂಡ ಆ ಒಂದೊಂದು ಪ್ರತ್ಯೇಕ ಪ್ರತ್ಯೇಕ ಇನ್ವಿಟೇಷನ್ಗಳನ್ನು ಮಾಡಿ ಪೋಸ್ಟರ್ ಮಾಡುವ ಮೂಲಕವಾಗಿ ನಮ್ಮ ಉದಯಸಿನಲ್ಲಿ ಅವರು ಆ ಕಾರ್ಯಕ್ರಮ ಹೆಚ್ಚು ಜನರಿಗೆ ತಲುಪುವಲ್ಲಿ ಬಹಳ ಶ್ರಮಪಟ್ಟು ನಾವು ಸುಮಾರು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆ ಇರೋ ಮೂಲಕವಾಗಿ ಕೆಲಸ ಮಾಡಿಸ್ತಾ ಇದ್ವಿ ಅಷ್ಟು ಕೆಲಸವನ್ನ ಮಾಡಿಯೂ ಕೂಡ ಯಾವುದೇ ರೀತಿ ಬೇಸರ ಇಲ್ಲದೆ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ ಒದೇ ಸಿಂಗ್ನಲ್ಲಿ ಅವರು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿದ್ದಾರೆ ಈ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕರು ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣವಾಗಿದ್ದಾರೆ ವಿಶೇಷವಾಗಿ ನಮ್ಮ ಗೃಹ ಪ್ರಜ್ಞೆ ವಿದ್ಯಾಪೀಠದ ವಿದ್ಯಾರ್ಥಿಗಳು ಬೆಳಗ್ಗೆ ರಾತ್ರಿವರೆಗೂ ಎಷ್ಟೋ ಜನರಿಗೆ ಕಾರ್ಯಕ್ರಮ ವೀಕ್ಷಣೆ ವೀಕ್ಷಣಾ ಕೂಡ ಆಗಲಿಲ್ಲ ಅಲ್ಲೇ ಅಡಿಗೆಯನ್ನು ತಯಾರು ಮಾಡುವುದು ಬಡಿಸುವುದು ಗುರುಗಳ ಉದ್ದಾವನಂತ ಬೇರೆ ಬೇರೆ ಕೆಲಸಗಳಲ್ಲಿ ಅವರು ಸಮ್ಮಾನ ತೊಡಗಿಸಿಕೊಂಡಿದ್ದಾಗಿ ಎಷ್ಟು ಜನರಿಗೆ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಲಿಕ್ಕೂ ಕೂಡ ಆಗಲಿಲ್ಲ ಅಷ್ಟು ಗುರುಗಳ ಸೇವೆಯನ್ನ ಮಾಡುವುದರಲ್ಲಿ ನಮ್ಮ ಉಣ್ಣಪಟ್ಟಣ ವಿದ್ಯಾಪೀಠದ ವಿದ್ಯಾರ್ಥಿಗಳು ಅಂತ ವಿದ್ಯಾರ್ಥಿಗಳು ಹಾಗೂ ನಮ್ಮ ಉನ್ನಪಟ್ಟಣ ವಿದ್ಯಾಪೀಠದ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಮನ್ಯು ಮತ್ತು ಶ್ರೀಶೇಷ ಆ ಛಾಯಾ ಚಿತ್ರ ಸರಿ ಹಿಡಿಯುವಂತ ಕೆಲಸದಲ್ಲಿ ವಿಶೇಷವಾದ ಸಹಕಾರ ಮತ್ತು ಈಗಾಗಲೇ ಗುರುಗಳಿಂದ ಶ್ರೀಮಂಗ ಮಾಡಿಕೊಂಡಿರತಕ್ಕಂಥ ಶೇಷಗಿರಿ ಆಚಾರ್ಯರು ಕೂಡ ವಿಶೇಷವಾಗಿ ಆ ನಮ್ಮ ಭಾಗದಲ್ಲಿ ಸಹಕಾರವನ್ನು ಮಾಡಿದ್ದಾರೆ ಅವರು ಕೂಡ ಗುರುಗಳಿಂದ ನಮಗೆ ನಮ್ಮ ಹೀಗೆ ಆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಒಂಬತ್ತು ದಿವಸಗಳ ಕಾರ್ಯಕ್ರಮ ನವರಾತ್ರೋತ್ಸವ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ ಪತ್ರ ಮಳೆಯಿಂದಾಗಿ ನೂರ ಎಂಟು ದಿನಗಳ ತತ್ವಜ್ಞಾನ ಮಹೋತ್ಸವಕ್ಕೆ ಚಾಲನೆ ಕೂಡ ಶಾಸ್ತ್ರವಾಗಿದೆ ಈಗ ಕೇವಲ ಒಂಬತ್ತು ದಿವಸದ ಕಾರ್ಯಕ್ರಮ ಮುಗಿದಿದೆ ಇನ್ನು ಮುಂದೆ ತೊಂಬತ್ತೊಂಬತ್ತು ದಿವಸಗಳ ಕಾರ್ಯಕ್ರಮ ನಡೆದು ಪೆರ್ಣಂಕಿಲ ಕ್ಷೇತ್ರದಲ್ಲಿ ಆಚಾರ್ಯ ಧನ್ಮಸ್ಥಳವಾಗಿರತಕ್ಕಂತಹ ಪಾಚಕ ಶ್ರೀಕೃಷ್ಣ ಪರಮಾತ್ಮರ ಸಂವಿಧಾನ ಉಡುಪಿ ಈ ಕ್ಷೇತ್ರಗಳಲ್ಲಿ ಸುಧಾಮರವಾದ ಮತ್ತು ಸುಧಾಮರಗಳ ಕೊನೆಗೆ ಏಪ್ರಿಲ್ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿನೈದು ಈ ಐದು ದಿವಸಗಳಲ್ಲಿ ಕೆರಕೀಲ ಕ್ಷೇತ್ರದಲ್ಲಿ ಸುಧಾ ಮಂಗಳ ತತ್ವಜ್ಞಾನ ಮಹೋತ್ಸವ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ ಈ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಈಗ ಪೂರ್ಣಪಟ್ಟ ವಿದ್ಯಾಪೀಠದ ಕಾರ್ಯಕ್ರಮಕ್ಕೆ ತಗೊಂಡೆ ಸಹಕಾರವನ್ನು ನೀಡಿದ್ದೀರೋ ಅದೇ ರೀತಿಯಲ್ಲಿ ಮುಂದಿನ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಸಹಕಾರವನ್ನು ನೀಡಬೇಕು ವಿಶೇಷವಾಗಿ ಆನ್ಲೈನ್ ಮಾಧ್ಯಮದಲ್ಲಿ ವೀಕ್ಷಣೆ ನಿಮ್ಮ ಭೇಟಿಯಾಗಲಿಕ್ಕೆ ನಾವುಗಳಿಗೆ ಬರ್ತೇವೆ ಆ ಊರಿನಲ್ಲಿ ಇಂತವರಾಗಿ ನಮಗೆ ಸಹಕಾರವನ್ನು ಕೊಡಬೇಕು ಧನಿವಾಯಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತೆಯನ್ನು ಮಾಡಿಕೊಂಡ ಎಲ್ಲರಿಗೂ ಕೂಡ ಧನ್ಯವಾದ ಶುಭಂಭಗಳು ತಪಸ್ವಾಧ್ಯಾಯೂಜ ಕೃಷ್ಣ ಪೂಜಾರ ತಂ ವಿಶ್ವೇಶ ವಿಷ್ಣೆ ಪ್ರಯುರ ಪರಿವರ ನಂ ಈ ಮೂಲಕವಾಗಿ ನಾವೆಲ್ಲ ಸೇರಿ ಈ ಸಮಸ್ತ ಕಾರ್ಯಕ್ರಮವನ್ನು ಗುರುಗಳ ಅಂತರ್ಯಾಮವಾಗಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡೋಣ ಶ್ರೀಕೃಷ್ಣ ನಮಸ್ತೆ

हो이다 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 होयो मिशा चलो होयो मिशा अंगरक्षित विशेषले गरिना करते कैमरा काट ना भेडी वन मिता